ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಎಲ್ಲವೂ ಶುಭವೇ. ನಿನ್ನ ಮೊದಲ ಜೀವನ ಹೇಗಿತ್ತು, ಇವಾಗ ಯಾವ ರೀತಿ ಬದಲಾವಣೆಯಾಗುತ್ತಿದೆ ನಿನಗೆ ಗೊತ್ತಿದೆಯಲ್ವಾ ಮಗು. ನಿನ್ನಲ್ಲಿರುವ ಪಾಪಕರ್ಮಗಳು ಕಳೆಯುತ್ತಾ ಇದೆ. ಇದೇ ರೀತಿ ನಿನ್ನೆಲ್ಲ ಪಾಪಕರ್ಮಗಳು ನಾನೇ ತೆಗೆದುಕೊಂಡಿದ್ದೇನೆ. ನೀನು ಆರಾಮವಾಗಿ ಇರು. ನಿನ್ನ ಮೊದಲ ಜೀವನದಲ್ಲಿ ನೀನು ಹೇಗಿದ್ದೀಯಾ ಅಂತ ತಿಳಿದುಕೊಂಡಿದ್ದೀಯಾ ಅಲ್ಲ ಮಗು. ನೀನು ಹಂತ ಹಂತವಾಗಿ ಮೇಲಕ್ಕೆ ಬರುತ್ತಿದ್ದೀಯಾ. ಬಡತನ ಏನು ಅಂತ ನಿನಗೆ ತಿಳಿದಿದೆ. ಬಡವರು, ಭಿಕ್ಷುಕರು, ಪ್ರಾಣಿ ಪಕ್ಷಿಗಳು ಎಲ್ಲವನ್ನು ನೀನು ತುಂಬ ಪ್ರೀತಿಸುತ್ತೀಯ. ನೀನು ನಂಬಿರುವ ಬಾಬಾ ನಿಮ್ಮ ಕೈಯನ್ನು ಬಿಡಲ್ಲ. ನೀನು ಹೀಗೆ ಮುಂದಕ್ಕೆ ಹೋಗುತ್ತಾ ಇರು. ಮದುವೆಯಾಗಿದೆ, ಮಕ್ಕಳಾಗಿದೆ. ಹೀಗೆ ನಿಮ್ಮ ಗಂಡ ಹೆಂಡತಿಯ ಸಂಸಾರ ಹೀಗೆ ಚೆನ್ನಾಗಿರಲಿ ಎಂದು ಈ ಬಾಬಾ ಹರಸುತ್ತಿದ್ದಾರೆ. ನೀನು ನಿನ್ನ ಮಕ್ಕಳಿಗೋಸ್ಕರ ಚಿಂತಿಸುತ್ತೀಯಾ, ಅದನ್ನೆಲ್ಲ ನನ್ನ ಜೋಳಿಗೆಗೆ ಹಾಕಿಬಿಡು ಕಂದ. ನಾನು ಇದನ್ನೆಲ್ಲ ನೋಡಿಕೊಳ್ಳುತ್ತೇನೆ. ಹಣದ ವಿಷಯದಲ್ಲಿ ತುಂಬ ಕೊರಗುತ್ತೀಯ, ಕೊರಗಬೇಡ. ಹಣ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಹಣ ಹೀಗೆ ನಮ್ಮ ಜೀವನದಲ್ಲಿ ಏರುಪೇರುಗಳಾಗುತ್ತದೆ. ಸದಾಕಾಲ ಒಳ್ಳೆಯ ಕರ್ಮ ಮಾಡುವಂತೆ ಸಲಹೆ ನೀಡುತ್ತಿದ್ದರು ಬಾಬಾ. ಕರ್ಮದ ಫಲ ವೇದ ಉಪನಿಷತ್ತುಗಳು ಮತ್ತು ಭಗವದ್ಗೀತೆಯಲ್ಲಿಯೂ ಸಮರ್ಥನೆಗೊಂಡಿದೆ. ಬಾಬಾ ಭಕ್ತರಿಗೆ ಸರಳ ಮತ್ತು ನಿಖರವಾದ ರೀತಿಯಲ್ಲಿ ವಿವರಿಸುತ್ತಿದ್ದರು. ಅವರು ಹೇಳಿದಂತೆ ಎಲ್ಲ ಜೀವಿಗಳು ತಮ್ಮ ಪೂರ್ವಕರ್ಮಗಳ ಫಲವನ್ನು ಅನುಭವಿಸಬೇಕು. ಯಾರಿಗೂ ಅದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎನ್ನುತ್ತಿದ್ದರು ಬಾಬಾ. ಸಾಯಿಬಾಬಾರವರು ಒಬ್ಬ ವ್ಯಕ್ತಿಯ ಜೀವನ ಅವನ ಹಿಂದಿನ ಮತ್ತು ಮುಂದಿನ ಇಂದಿನ ಕರ್ಮಗಳ ಪ್ರಭಾವದಿಂದ ನಿರ್ಧಾರವಾಗುತ್ತದೆ. ನಾವು ಮಾಡಿರುವ ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳು ನಮಗೆ ತಕ್ಷಣ ಅಥವಾ ತರುವಾಯ ಅದರ ಫಲವನ್ನು ತರುತ್ತದೆ. ಒಬ್ಬ ವ್ಯಕ್ತಿ ಸದಾ ದಾನ ಧರ್ಮ ಮಾಡುತ್ತಿದ್ದರೆ, ಸಹಾಯ ಮಾಡುವ ಗುಣ ಹೊಂದಿದರೆ ಅವನು ಶ್ರೇಷ್ಠವಾದ ಜೀವನವನ್ನು ಅನುಭವಿಸುತ್ತಾನೆ. ಆದರೆ ಯಾರು ಬೇರೆ ಜನರನ್ನು ಕಷ್ಟಪಡಿಸುತ್ತಾರೋ, ಮೋಸ ಮಾಡುತ್ತಾರೋ ಅವರ ಜೀವನ ದುಃಖದಿಂದ ಕೂಡಿರುತ್ತದೆ. ಒಮ್ಮೆ ಒಬ್ಬ ಶಿಷ್ಯನು ಸಾಯಿಬಾಬಾರನ್ನು ಕೇಳಿದ, ಬಾಬಾ, ನನ್ನ ಜೀವನದಲ್ಲಿ ತುಂಬ ಕಷ್ಟ ಅನುಭವಿಸುತ್ತಿದ್ದೇನೆ. ನಾನು ಯಾರಿಗೂ ಕೆಡುಕನ್ನು ಮಾಡಿಲ್ಲ, ಆದರೂ ನನಗೆ ದುಃಖವೇ ಹೆಚ್ಚು. ಇದಕ್ಕೆ ಕಾರಣವೇನು? ಆಗ ಬಾಬಾ ಒಂದು ಕತೆ ಹೇಳಿದರು. ಒಬ್ಬ ವ್ಯಕ್ತಿಯು ತನ್ನ ಹಿಂದಿನ ಜನ್ಮದಲ್ಲಿ ಒಬ್ಬ ಬಡ ಮಾನವನನ್ನು ಮೋಸಗೊಳಿಸಿ ಅವನ ಹಣವನ್ನು ಕದ್ದಿದ್ದ. ಈ ಜನ್ಮದಲ್ಲಿ ಅವನು ತನ್ನ ಮತ್ತು ಆ ದೋಷದ ಫಲವನ್ನು ಅನುಭವಿಸುತ್ತಿದ್ದಾನೆ. ಜೀವನದಲ್ಲಿ ಏನಾದರೂ ನಡೆಯುತ್ತಿದ್ದರೆ ಅದು ನಮ್ಮ ಹಿಂದಿನ ಕರ್ಮಗಳ ಪರಿಣಾಮ. ಒಳ್ಳೆಯ ಕರ್ಮವನ್ನು ಮಾಡುವುದರಿಂದ ಮಾತ್ರ ಮುಂಬರುವ ಜೀವನ ಸುಖಕರವಾಗಿರುತ್ತದೆ. ಒಬ್ಬ ವ್ಯಕ್ತಿಯು ಈ ಅನುಭವಿಸುತ್ತಿರುವ ಪರಿಸ್ಥಿತಿಗಳು ಅವನ ಹಿಂದಿನ ಕರ್ಮಗಳ ಪ್ರತಿಫಲ. ನಾವು ಹೊಸದಾಗಿ ಒಳ್ಳೆಯ ಕರ್ಮಗಳನ್ನು ಮಾಡುವುದರಿಂದ ಭವಿಷ್ಯ ಉತ್ತಮವಾಗಬಹುದು. ಶ್ರದ್ಧಾ ಮತ್ತು ಸಬೂರಿ ಎರಡನ್ನೂ ಹೊಂದಿದರೆ ಕರ್ಮಫಲ ಶ್ರೇಷ್ಠವಾಗಿರುತ್ತದೆ. ಒಳ್ಳೆಯ ಕರ್ಮದ ಫಲವೇ ಶ್ರೇಷ್ಠ. ಶಿರಡಿಯಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿ ತನ್ನ ಹಣವನ್ನು ತುಂಬ ಗರ್ವದಿಂದ ಕಾದಿಟ್ಟಿದ್ದ. ಆದರೆ ಅವನ ಮನಸ್ಸು ಸದಾ ಆತಂಕದಿಂದ ಕೂಡಿತ್ತು. ಆತ ಬಾಬರ ಬಳಿ ಬಂದು ಕೇಳಿದ, ಬಾಬಾ, ನಾನು ಶ್ರೀಮಂತ, ನನ್ನ ಬಳಿ ಎಲ್ಲವೂ ಇದೆ. ಆದರೆ ನಾನು ಹೃತ್ಪೂರ್ವಕವಾಗಿ ಶಾಂತಿ ಇಲ್ಲ, ಏಕೆ? ಸಾಯಿಬಾಬಾ ಹೇಳಿದರು, ನೀನು ಹಣ ಸಂಪಾದನೆ ಮಾಡುವಾಗ ಬಡವರನ್ನು ಗಮನಿಸಲಿಲ್ಲ. ನೀನು ಯಾರಿಗೂ ಸಹಾಯ ಮಾಡಿಲ್ಲ. ನಿನ್ನ ಕರ್ಮ ಹಿತಕರವಲ್ಲ. ನೀನು ಹಣವನ್ನು ಉಪಯೋಗಿಸಿ ಬಡವರಿಗೆ, ಅನಾಥರಿಗೆ ಸಹಾಯ ಮಾಡಿದರೆ ನಿನಗೆ ಒಳ್ಳೆಯದಾಗುತ್ತದೆ ಎಂದು ಹೇಳಿದರು. ಒಬ್ಬ ವ್ಯಕ್ತಿ ಧನಿಕನಾಗಿದ್ದರೂ ಸಹ ಆಸ್ತಿಯ ಜೊತೆಗೆ ಶಾಂತಿ ಇರಬೇಕು, ಒಳ್ಳೆಯ ಕರ್ಮ ಮಾಡಬೇಕು. ಶ್ರದ್ಧಾ ಮತ್ತು ಸಬೂರಿ ಕರ್ಮಫಲ ಸ್ವೀಕರಿಸುವ ಶ್ರೇಷ್ಠ ಮಾರ್ಗ. ಸಾಯಿಬಾಬಾರವರು ಯಾವಾಗಲೂ ಶ್ರದ್ಧೆ ಮತ್ತು ಸಬೂರಿ ಎಂಬ ಎರಡು ಶಬ್ದಗಳನ್ನು ಉಪದೇಶಿಸುತ್ತಿದ್ದರು. ಶ್ರದ್ಧೆ ಎಂದರೆ ದೇವರ ಮೇಲೆ ಅಪಾರ ನಂಬಿಕೆ ಇರುವುದು, ಒಳ್ಳೆಯ ಕರ್ಮದ ಫಲವಂತೂ ಒಂದು ದಿನ ಬರಲೇಬೇಕು ಎಂಬ ವಿಶ್ವಾಸ. ಸಬೂರಿ ಎಂದರೆ ಸಮಾಧಾನ ಮತ್ತು ಸಹನೆ ಶೀಲತೆ. ನಾವು ಕರ್ಮದ ಫಲವನ್ನು ತಕ್ಷಣ ನಿರೀಕ್ಷಿಸಬಾರದು. ನಾವು ಶ್ರದ್ಧೆಯಿಂದ ಮತ್ತು ಶಾಂತಿಯಿಂದ ಕಾಯಬೇಕು. ಒಂದು ಗಿಡ ಬೆಳೆಯಲು ಎಷ್ಟು ದಿನ ಬೇಕಾಗುತ್ತದೆ ಅಲ್ವಾ ಸ್ನೇಹಿತರೆ? ಅದೇ ರೀತಿ ನಮ್ಮ ಒಳ್ಳೆಯ ಕರ್ಮದ ಫಲವು ತನ್ನ ಸಮಯಕ್ಕೆ ಸಿಗುತ್ತದೆ. ಕರ್ಮ, ಭಕ್ತಿ ಮತ್ತು ಮುಕ್ತಿಯ ಸಂಬಂಧ. ಸಾಯಿಬಾಬಾ ಕೇವಲ ಕರ್ಮ ನಿಷ್ಠೆ ಮಾತ್ರವಲ್ಲ, ಭಕ್ತಿಯ ಮಾರ್ಗವನ್ನು ಶ್ರೇಷ್ಠವಾಗಿ ಉಪದೇಶಿಸಿದರು. ಅವರ ಪ್ರಕಾರ ಕೇವಲ ಭಕ್ತಿ ಮಾಡಿದರೆ ಸಾಕಾಗುವುದಿಲ್ಲ, ನಮ್ಮ ಕರ್ಮಫಲ ಶ್ರೇಷ್ಠವಾಗಿರಬೇಕು. ದೇವರನ್ನು ಪ್ರಾರ್ಥಿಸುವುದು ಒಳ್ಳೆಯದು, ಆದರೆ ದೇವರು ನಮಗೆ ಒಳ್ಳೆಯ ಕರ್ಮ ಮಾಡಲು ಸ್ಫೂರ್ತಿ ನೀಡಬೇಕು. ನಾವು ಮಾಡುವ ಪ್ರತಿಯೊಂದು ಕರ್ಮವೂ ಪ್ರಾಮಾಣಿಕವಾಗಿರಬೇಕು. ಮೋಸ, ಹಾನಿ, ಅಹಂಕಾರ ಇವುಗಳನ್ನು ಬಿಟ್ಟು ಪ್ರೀತಿಯಿಂದ ಬದುಕಬೇಕು. ಪಾಪ ಮತ್ತು ಪುಣ್ಯ ಕರ್ಮಫಲದ ಸೂತ್ರ. ಒಳ್ಳೆಯ ಬೀಜ ಬಿತ್ತಿದರೆ ಒಳ್ಳೆಯ ಬೆಳೆ ಬೆಳೆಯಲು ಸಾಧ್ಯವಾಗುತ್ತದೆ. ಹಾಗೆ ಕೆಟ್ಟ ಬೀಜ ಬಿತ್ತಿದರೆ ಅದು ನಮ್ಮ ಕಷ್ಟಕ್ಕೆ ಕಾರಣವಾಗುತ್ತದೆ ಸ್ನೇಹಿತರೆ.
ಪುಣ್ಯಕರ್ಮದಲ್ಲಿ ದಾನ, ಸಹಾಯ, ಪ್ರಾಮಾಣಿಕತೆ, ಕರ್ತವ್ಯ ಪಾಲನೆ, ಪ್ರೀತಿ. ಪಾಪಕರ್ಮದಲ್ಲಿ ಮೋಸ, ಅಸೂಯೆ, ಹಗೆ, ಕಪಟ, ಸ್ವಾರ್ಥ. ಪಾಪ ಮಾಡಿದರೆ ಅದು ತಕ್ಷಣವೇ ಫಲ ಕೊಡುವುದಿಲ್ಲ, ಆದರೆ ಒಂದಾದರೂ ಅದು ಮತ್ತೆ ವ್ಯಕ್ತಿಯ ಬಳಿಗೆ ಬರುತ್ತದೆ. ಅದೇ ರೀತಿ ಪುಣ್ಯ ಮಾಡಿದರೆ ಅದು ಕೂಡ ತಡವಾಗಬಹುದು, ಆದರೆ ಅದು ಖಂಡಿತ ನಮ್ಮ ಬದುಕನ್ನು ಬೆಳಗಿಸುತ್ತದೆ. ನಮ್ಮ ಪ್ರತಿ ಕೆಲಸವೂ ಧರ್ಮಬದ್ಧವಾಗಿರಬೇಕು. ನಾವೇನೇ ಮಾಡಿದರೂ ಅದು ಸತ್ಯ ಮತ್ತು ನೀತಿಯಂತೆ ಇರಬೇಕು. ದುಷ್ಕರ್ಮ ತೊರೆದು ಸತ್ಕರ್ಮ ಮಾಡಬೇಕು. ದಯೆ, ಸಹಾಯ, ಸಹಾನುಭೂತಿ ಇವು ನಮ್ಮ ಜೀವನದ ಭಾಗವಾಗಿರಬೇಕು. ಭವಿಷ್ಯವನ್ನು ಒಳ್ಳೆಯದಾಗಿಸಬೇಕಾದರೆ ಇಂದು ಒಳ್ಳೆಯ ಕರ್ಮ ಮಾಡಬೇಕು. ನಮ್ಮ ಒಳ್ಳೆಯ ಕರ್ಮಗಳು ಭವಿಷ್ಯದಲ್ಲಿ ಉತ್ತಮ ಫಲ ನೀಡುತ್ತದೆ. ಕಷ್ಟ ಬಂದಾಗ ಸಹನಶೀಲತೆ ಇರಬೇಕು. ಎಲ್ಲರಿಗೂ ಪ್ರೀತಿಯಿಂದ ನಡೆದುಕೊಳ್ಳಬೇಕು. ಪರೋಪಕಾರವೇ ಶ್ರೇಷ್ಠ ಧರ್ಮ. ಸದಾ ಒಳ್ಳೆಯ ಕಾರ್ಯವನ್ನು ಮಾಡೋಣ. ಭಕ್ತಿಯಿಂದ ಬದುಕೋಣ. ಶ್ರದ್ಧಾ ಮತ್ತು ಸಬೂರಿಯನ್ನು ಪಾಲಿಸೋಣ. ಸಾಯಿಬಾಬರ ತತ್ವ ಮುಕ್ತಿಯನ್ನು ಕೊಡುತ್ತದೆ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ. ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ. ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.